ಬಿಹಾರದ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ಗೆ ರಾಹುಲ್ಲೇ ಕಂಟಕ ಆಗುವಂಥ ಪರಿಸ್ಥಿತಿ ಎದುರಾಗಿದೆ ಅನ್ನೋದು ಎಲ್ಲ ಸಮೀಕ್ಷೆಗಳ ಒಂದು ಫಲಿತಾಂಶದ ಒಂದು ನಿರೀಕ್ಷೆಯ ವರದಿ. ನಾನು ಮತಚೋರಿಯ ಬಾಂಬನ್ನು ಸಿಡಿಸ್ತೇನೆ ಸಿಡಿಸ್ತೇನೆ ಅಂತೇಳಿ 2.5 ತಿಂಗಳಿಂದ ಹೇಳ್ತಾನೇ ಇದ್ದಾರೆ ಹೊರತು ಆಮೇಲೆ ಯಾವ ಬಾಂಬು ಸಿಡಿಲಿಲ್ಲ. ಚುನಾವಣೆಯ ಪೂರ್ವದಲ್ಲಿ, ಅದರಲ್ಲೂ ಚುನಾವಣೆಯ ಮೊದಲನೇ ದಿನ ನೀವು ಹರಿಯಾಣದ ಮತಚೋರಿಯ ಬಗ್ಗೆ ಮಾತಾಡ್ತಿರಲ್ಲ, ಇದು ಯಾವ ಉದ್ದೇಶದಿಂದ ಮಾತಾಡ್ತಾ ಇದ್ದೀರಿ ಅಂತ ಈಗಾಗಲೇ rahulgandhi ಅವರಿಗೆ ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಡಬಲ್ ಧಮಾಕದಲ್ಲಿ ಸರಿಯಾಗಿ ಕೆಪ್ಪೆ ಹೊಡೆದಿದೆ. ಜೊತೆಗೆ ಇಂಡಿ ಕೂಟ ಚುನಾವಣಾ ಪೂರ್ವದಲ್ಲೇ ಮುಖ್ಯವಾಗಿ congress ಪ್ರಾಯಶಃ ಸೋಲನ್ನು ಒಪ್ಪಿಕೊಂಡಿದೆ. ಯಾಕೆ ಅಂತಂದರೆ rahulgandhi ಬಿಹಾರದ ಚುನಾವಣೆಯ ಫಲಿತಾಂಶದ ದಿನವೇ ಫಾರಿನ್ನಿಗೆ ಹಾರಲಿಕ್ಕೆ ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದಾರೆ. ಇದು ಈಗ ಪ್ರಶ್ನಾರ್ಹವಾಗಿದೆ. RJDಗೆ ಕೊನೆ ಗಳಿಗೆಯಲ್ಲಿ ಭಾರ ಮತ್ತು ತೊಂದರೆ, ನಾವು ಯಾಕಪ್ಪ ಇವರೊಟ್ಟಿಗೆ ಸೇರ್ಕೊಂಡೆವು ಅಂತ ಅನಿಸಿದ್ದು ಕೇವಲ rahulgandhiಯವರ congress ಸಿನಿಂದ. ನಮಸ್ತೆ, bganapathinews ಚಾನೆಲ್ಗೆ ಸ್ವಾಗತ. ಬಿಹಾರದ ಚುನಾವಣೆಯ ರಣಕಣ ಇವತ್ತಿನಿಂದ ಮೊದಲ ಹಂತದ 126 ಸೀಟಿಗೆ ರಂಗೇರ್ತಾ ಇದೆ. ನನಗೆಲ್ಲೋ ಒಂದು ಕಡೆ ಅನಿಸ್ತಾ ಇದೆ, ಸಮೀಕ್ಷೆ ಮತ್ತು ಒಟ್ಟು ವಾತಾವರಣವನ್ನು ಗಮನಿಸಿದರೆ ಬಿಹಾರದ ಎಲೆಕ್ಷನ್ನಲ್ಲಿ RJD ಮತ್ತು congress ಇಂಡಿ ಕೂಟ ಈ ಹೊತ್ತಿನಲ್ಲೇ ಸೋಲನ್ನು ಒಪ್ಪಿಕೊಂಡಿದೆಯೇ? ಮುಖ್ಯವಾಗಿ ತೇಜಸ್ವಿ ಯಾದವ್ನ RJD ಅತ್ಯಂತ ಉತ್ತಮವಾದಂಥ ಪರ್ಫಾರ್ಮೆನ್ಸನ್ನು ಮಾಡ್ತದೆ ಅಂತ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇದೆ. ಆದರೆ rahulgandhiಯ ಎಡವಟ್ಟು, rahulgandhiಯ ಕೊನೆ ಕ್ಷಣದ ಪ್ರವೇಶ ಮತ್ತೆ rahulgandhi ನಿತೀಶ್ ಕುಮಾರ್ ಅವರ ಆಡಳಿತದ ದೌರ್ಬಲ್ಯವನ್ನ, ನಿರುದ್ಯೋಗ ಸಮಸ್ಯೆಯನ್ನ ಯಾವುದನ್ನೂ ಎತ್ತುಕೊಳ್ಳದೇನೆ ಕೇವಲ ಸೈನ್ಯದಲ್ಲಿ ಜಾತಿ ಲೆಕ್ಕಾಚಾರ, ಮೋದಿಯವರ ನಕಲಿ ಪದವಿಯ ಸರ್ಟಿಫಿಕೇಟು ಅಥವಾ ಮತಚೋರಿ, ಈ ಇಷ್ಟು ವಿಷಯಗಳನ್ನು ಬಿಟ್ಟರೆ ಬಿಹಾರದ ಸ್ಥಳೀಯವಾದಂಥ ಸರ್ಕಾರದ ನಿತೀಶ್ ಕುಮಾರ್ ಅವರ ಆಡಳಿತದ ಯಾವುದೇ ವೈಫಲ್ಯ ವೈಕಲ್ಯವನ್ನು ಅವರು ಯಾವ ಸಭೆಯಲ್ಲೂ ಎತ್ತಲಿಲ್ಲ.
ಹಾಗಾಗಿ ಏನಾಗಿದೆ, ಬಿಹಾರದ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ಗೆ ರಾಹುಲ್ಲೇ ಕಂಟಕ ಆಗುವಂಥ ಪರಿಸ್ಥಿತಿ ಎದುರಾಗಿದೆ ಅನ್ನೋದು ಎಲ್ಲ ಸಮೀಕ್ಷೆಗಳ ಒಂದು ಫಲಿತಾಂಶದ ಒಂದು ನಿರೀಕ್ಷೆಯ ವರದಿ. ಅದರ ಜೊತೆಗೆ ಅಮಿತ್ ಶಾ ಮತ್ತು ಮೋದಿಯವರು ಕೊನೆಯ ಕ್ಷಣದಲ್ಲಿ, ಈಗ ಎರಡು ಕೊನೆಯ ಕ್ಷಣದ ಆಟಂ ಬಾಂಬನ್ನು ನೋಡ್ಬೋದು ನೀವು. ನಾನು ಮತಚೋರಿಯ ಬಾಂಬನ್ನು ಸಿಡಿಸ್ತೇನೆ ಸಿಡಿಸ್ತೇನೆ ಅಂತೇಳಿ 2.5 ತಿಂಗಳಿಂದ ಹೇಳ್ತಾನೇ ಇದ್ದಾರೆ ಹೊರತು ಆಮೇಲೆ ಯಾವ ಬಾಂಬು ಸಿಡಿಲಿಲ್ಲ. ಆದರೆ ಬಿಹಾರದ ಎಲೆಕ್ಷನ್ಗಿಂತ ಒಂದು ದಿನದ ಮೊದಲು ಹರಿಯಾಣದಲ್ಲಿ 25 ಲಕ್ಷ ಮತಚೋರಿ ಆಗಿದೆ ಅನ್ನುವಂಥ ಮಾತನ್ನಾಡ್ತಾ ಒಂದು ನಿಮಿಷದಲ್ಲಿ 20 ನಕಲಿ ಮತದಾನ ಆಗಿದೆ ಅನ್ನೋದನ್ನು ಹೇಳಿದ್ದನ್ನೇ ಕಿರಣ್ ರಿಜಿಜು ಅದನ್ನು ಸಂಪೂರ್ಣವಾಗಿ how it is possible ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಆಮೇಲೆ ಚುನಾವಣಾ ಆಯೋಗ ಕೂಡ ನೀವು ನಕಲಿ ಮತದಾನದ ಬಗ್ಗೆ ಈಗ ಯಾಕೆ ಮಾತಾಡ್ತೀರಿ, ನಾವು ನಕಲಿ ವೋಟರ್ಸ್ಗಳನ್ನು 65 ಲಕ್ಷಕ್ಕೂ ಹೆಚ್ಚು ನಕಲಿ ವೋಟರ್ಸು, ಅಡ್ರೆಸ್ ರಹಿತ ಅಥವಾ ನುಸುಳುಕೋರರು, ಬಾಂಗ್ಲಾದೇಶಿಕರು, ರೋಹಿಂಗ್ಯಾಗಳು ಇತ್ಯಾದಿಗಳನ್ನೆಲ್ಲ SIR ಮೂಲಕ ಅದನ್ನು ಶೋಧಿಸಿ ನಾವು ಅದನ್ನು ಹೊರಗೆ ತೆಗೆದು ಒಂದು ಶುದ್ಧ ಮತದಾನ ಮತ್ತು ನೇರ ಮತದಾನ ಮತ್ತೆ ಯಾವುದೇ ರೀತಿಯಲ್ಲೂ ಚುನಾವಣೆಯ ಅಕ್ರಮ ಆಗಬಾರದು, ಮತಚೋರಿ ಆಗಬಾರದು ಅನ್ನುವಂಥ ಒಂದು ಖಡಕ್ಕಾದಂಥ ಸಮೀಕ್ಷೆ ಮಾಡಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ಅದನ್ನು ಯಾಕೆ ಅಪೋಸ್ ಮಾಡ್ತೀರಿ? ಆಮೇಲೆ ನಿಮ್ಮ ಪೋಲಲ್ಲಿ ನಿಮ್ಮ ಏಜೆಂಟ್ ಇರ್ತಾರೆ, ಆಮೇಲೆ ಎಲೆಕ್ಷನ್ನಿನ ಫಲಿತಾಂಶಕ್ಕಿಂತ ಮೊದಲು ನಿಮಗೊಂದು ಕರಡು ಪ್ರತಿಯನ್ನು ಕೊಡಲಾಗತ್ತೆ. ಇಷ್ಟೆಲ್ಲ ಪ್ರೊಸೀಜರ್ ಇರುವಾಗ ಹರಿಯಾಣದಲ್ಲಿ ಚುನಾವಣಾ ಫಲಿತಾಂಶದ ಪೂರ್ವದಲ್ಲಿ ಯಾಕೆ ಮತಚೋರಿಯ ಬಗ್ಗೆ ಮಾತಾಡಿಲ್ಲ? ಯಾಕೆ ನೀವು ಕೋರ್ಟ್ಗೆ ಹೋಗ್ಲಿಲ್ಲ? ನೀವು ಯಾಕೆ ಇದನ್ನ ಕಾನೂನಾತ್ಮಕವಾಗಿ ಅದನ್ನು ಪ್ರಶ್ನೆ ಮಾಡಿಲ್ಲ? ಈಗ ನೀವು ಪ್ರಶ್ನೆ ಮಾಡ್ತಾ ಇರೋ ಉದ್ದೇಶ ಏನು? ಚುನಾವಣೆಯ ಪೂರ್ವದಲ್ಲಿ, ಅದರಲ್ಲೂ ಚುನಾವಣೆಯ ಮೊದಲನೇ ದಿನ ನೀವು ಹರಿಯಾಣದ ಮತಚೋರಿಯ ಬಗ್ಗೆ ಮಾತಾಡ್ತಿರಲ್ಲ, ಇದು ಯಾವ ಉದ್ದೇಶದಿಂದ ಮಾತಾಡ್ತಾ ಇದ್ದೀರಿ ಅಂತ ಈಗಾಗಲೇ rahulgandhi ಅವರಿಗೆ ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರ ಡಬಲ್ ಧಮಾಕದಲ್ಲಿ ಸರಿಯಾಗಿ ಕೆಪ್ಪೆ ಹೊಡೆದಿದೆ. ಅದರ ಮಧ್ಯೆ ಚುನಾವಣೆಯ ಕೊನೆಯ ಇವತ್ತೇನಲ್ಲಿ 126 ಸೀಟಿಗೆ ಚುನಾವಣೆ ನಡೀತಾ ಇದೆ, 121 ಕ್ಷೇತ್ರಗಳಿಗೆ. ಅದರ ಪೂರ್ವಭಾವಿಯಾಗಿ ಅಮಿತ್ ಶಾ ಮತ್ತು ಮೋದಿ ಅವರು ಉರುಳಿಸಿದಂಥ ಒಂದು ಆತ್ಮವಿಶ್ವಾಸದ ದಾಳ ಇದೆಯಲ್ಲ, ಅದು RJDಯ ವಿಶ್ವಾಸವನ್ನೂ ಕೆಡಿಸಿದೆ. ಜೊತೆಗೆ ಇಂಡಿ ಕೂಟ ಚುನಾವಣಾ ಪೂರ್ವದಲ್ಲೇ ಮುಖ್ಯವಾಗಿ congress ಪ್ರಾಯಶಃ ಸೋಲನ್ನು ಒಪ್ಪಿಕೊಂಡಿದೆ. ಯಾಕೆ ಅಂತಂದ್ರೆ rahulgandhi ಬಿಹಾರದ ಚುನಾವಣೆಯ ಫಲಿತಾಂಶದ ದಿನವೇ ಫಾರಿನ್ನಿಗೆ ಹಾರಲಿಕ್ಕೆ ವ್ಯವಸ್ಥಿತವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದಾರೆ. ಇದು ಈಗ ಪ್ರಶ್ನಾರ್ಹವಾಗಿದೆ. ಇದು ಚುನಾವಣಾ ಪ್ರಚಾರದ ಬಹಳ ದೊಡ್ಡ ಈಗ ವಸ್ತುವಾಗಿದೆ. ಹಾಗಾದರೆ ಅಮಿತ್ ಶಾ ಮತ್ತು ಮೋದಿ ಅವರು ಸಿಡಿಸಿದಂಥ ಕೊನೆಯ ದಾಳ ಯಾವುದು? ಇಡೀ ಬಿಹಾರದ ಎಲೆಕ್ಷನ್ನು ಈಗ ಸಂಪೂರ್ಣವಾಗಿ NDA ತೆಕ್ಕೆಗೆ ಆಲ್ರೆಡಿ ಬಂದಿದೆಯೇ? ಸಮೀಕ್ಷೆಗಳು ಏನು ಹೇಳ್ತವೆ? ಇವೆಲ್ಲವನ್ನ ಬಿಹಾರದ ಎಲೆಕ್ಷನ್ನಿನ ಮೊದಲನೇ ದಿನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೈಯಕ್ತಿಕವಾದಂಥ ಇಂಡಿವಿಜುವಲ್ ಆದಂಥ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಬಿಹಾರದಲ್ಲಿ ಆತ್ಮವಿಶ್ವಾಸ NDAದು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತಂದರೆ, ದಾಖಲೆಯ ವಿಜಯವನ್ನು ನಾವು ದಾಖಲಿಸ್ತೇವೆ, ಈ ಸರಿ ಚರಿತ್ರಾರ್ಹವಾದಂಥ ವಿಜಯವನ್ನು ದಾಖಲಿಸ್ತೇವೆ ಅಂತ ಅಮಿತ್ ಶಾ ಮತ್ತು ಮೋದಿ ಜಂಟಿಯಾಗಿ ಘೋಷಿಸಿದ್ದಾರೆ. 153ರಿಂದ 164 ಸೀಟನ್ನು ನಾವು ಪಡಿತೇವೆ. 243 ಒಟ್ಟು ಸೀಟು, ಬಹುಮತಕ್ಕೆ ಬೇಕಾಗಿರುವುದು 122. ಆದರೆ ನಾವು 153ರಿಂದ 164 ಸೀಟನ್ನು ಪಡಿತೇವೆ. ಎಲ್ಲ ಸಮೀಕ್ಷೆಗಳು ಬಹುತೇಕವಾಗಿ ಅದನ್ನೇ ಹೇಳ್ತಾ ಇದೆ. ಈಗ ಬಂದಂಥ ಇಲ್ಲಿಯವರೆಗಿನ ನಂಬಿಕೆಗೆ ಅರ್ಹವಾದಂಥ IANS matrix survey ಹೇಳ್ತಾ ಇರುವುದು ಏನು? ತೇಜಸ್ವಿ ಯಾದವ್ನ RJD ವೈಯಕ್ತಿಕವಾಗಿ ತುಂಬ ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡುತ್ತೆ, ಅದರ ಬಗ್ಗೆ ಮಾತಿಲ್ಲ. ಆದರೆ 153ರಿಂದ 164 NDA ಕೈಕೂಟಕ್ಕೆ ಏನಿಲ್ಲ ಅಂದರೂ 76ರಿಂದ 87 ಸೀಟ್ ಬರಬಹುದು. ಅದು ಡಬಲ್ ಡಿಜಿಟ್ ಅನ್ನು ಅಂದರೆ 100ನ್ನು ದಾಟುವುದಿಲ್ಲ, ಕೇವಲ ಡಬಲ್ ಡಿಜಿಟ್ಗೆನೆ ಅದು ನಿಲ್ಲಬಹುದು, 76ರಿಂದ 87. ಇನ್ನು JDU 61ರಿಂದ 65 ಪಡೆದ್ರೆ BJP 83ರಿಂದ 87 ಸೀಟನ್ನು ಪಡೆಯಬಹುದು. BJP ವೈಯಕ್ತಿಕವಾಗಿಯೇ 83ರಿಂದ 87 ಸೀಟನ್ನು ಪಡೆಯಬಹುದು. ಮೂರರಲ್ಲಿ ಎರಡರಷ್ಟು ಸ್ಪಷ್ಟ ಬಹುಮತ NDAಗೆ ಕರೆಕ್ಟಾಗಿ ಲಭಿಸಲಿಕ್ಕಿದೆ ಅನ್ನುವಂಥದ್ದು ಈವರೆಗಿನ ಸಮೀಕ್ಷೆ. ಇಲ್ಲಿ RJDಗೆ ತೊಂದರೆ ಆದದ್ದು NDAಯಿಂದಲ್ಲ. RJDಗೆ ಕೊನೆ ಗಳಿಗೆಯಲ್ಲಿ ಭಾರ ಮತ್ತು ತೊಂದರೆ, ನಾವು ಯಾಕಪ್ಪ ಇವರೊಟ್ಟಿಗೆ ಸೇರ್ಕೊಂಡೆವು ಅಂತ ಅನಿಸಿದ್ದು ಕೇವಲ rahulgandhi congress ಇನಿಂದ.
ಯಾಕೆ ಅಂತಂದ್ರೆ rahulgandhi ಅವರ ಸ್ಪೀಚಲ್ಲಿ ಹಳೆಯ ಸರಕನ್ನೇ ತಂದಿದ್ದಾರೆ ಹೊರತು ಯಾವುದೇ ರೀತಿಯ ಸ್ಥಳೀಯ ಗೌರ್ಮೆಂಟಿನ ಸ್ಥಳೀಯ ಸಮಸ್ಯೆಯ ಬಗ್ಗೆ ಮಾತಾಡಿಲ್ಲ. RJDಯ ತೇಜಸ್ವಿ ಯಾದವರ ಪರ್ಫಾರ್ಮೆನ್ಸ್ ಬಗ್ಗೆ ಪ್ರತಿಯೊಂದು ಸಮೀಕ್ಷೆಯು ಮಾತಾಡ್ತಾ ಇದೆ. ವೈಯಕ್ತಿಕವಾಗಿ ಅವರು ಅತ್ಯಂತ ಉತ್ತಮವಾದಂಥ ಒಂದು ಫೈಟನ್ನು ಕೊಡ್ತಾರೆ ಮತ್ತೆ ಫಲಿತಾಂಶವನ್ನು ತರಬಹುದು. ಆದರೆ ಇಂಡಿ ಕೂಟ ಅಂತ ಬಂದಾಗ, congress ಇನೊಟ್ಟಿಗಿನ ಒಟ್ಟು ಸಂಜೋತ ಅಂತ ಬಂದಾಗ congress ಸೇ ಅವರಿಗೆ ಮುಳುವಾಗುವ ಸಾಧ್ಯತೆ ಇದೆ ಅನ್ನೋದು ಅಲ್ಲಿಯ ಸಮೀಕ್ಷೆ. ಯಾಕೆಂತಂದ್ರೆ ಬಿಹಾರದಲ್ಲಿ ಮೋದಿ 63% ಅವರ ವೇವ್, ಮೋದಿಯವರ ಪ್ರಭಾವ, ಮೋದಿಯವರ ವೇವ್, ಮೋದಿಯವರ ಮೇಲೇನೆ ಅವರು ಹೋದಲ್ಲಿ ಬಂದಲ್ಲಿ ಎಲ್ಲ ಭಾಷಣ ಮಾಡೋದನ್ನ ಕೇಳಿ ಅವರ ಇಡೀ ಆ ಒಂದು ಪ್ರತಿಷ್ಠಿತವಾದಂಥ ಆ ವ್ಯಕ್ತಿತ್ವ ಅಂತೇನಿದೆ ಅದೇ ಈಗ ವೋಟನ್ನ ಕನ್ವರ್ಟ್ ಮಾಡುವಂಥ ನೆಲೆಯಲ್ಲಿ ಅವರ ವೇವ್ಸು ವೈಯಕ್ತಿಕವಾಗಿ 63% ಪ್ರಭಾವ ಬೀರುವ ಸಾಧ್ಯತೆ ಇದೆ ಅನ್ನೋದು ಎಲ್ಲ ಸಮೀಕ್ಷೆಗಳ ಅಭಿಪ್ರಾಯ. ಕೇವಲ ಯಾವುದೋ ಒಂದೆರಡು ಸಮೀಕ್ಷೆ ಅಲ್ಲ, ಬಹುತೇಕ ಸಮೀಕ್ಷೆಗಳು 153ರಿಂದ 164 ಸೀಟು NDAಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಡೌಟೇ ಇಲ್ಲ. ಹಾಗಾದ್ರೆ ಮೋದಿಯವರು ಮತ್ತೆ BJP, Congress, ಇಂಡಿ ಕೂಟ, NDA ಈ ಉಚಿತ ಭಾಗ್ಯಗಳ ಸಮರ ಮಾತ್ರ ನೀವು ಅದರ ಬಗ್ಗೆ ಇಡೀ ಭಾರತದ ಈವರೆಗಿನ ಚುನಾವಣೆಯಲ್ಲೇ ಇಂಥ ಒಂದು ಉಚಿತ ಸರಮಾಲೆಗಳು ಜನಕ್ಕೆ ಹಂಚಲ್ಪಡ್ತವೆ ಅಂತ ಯಾರೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಪಕ್ಷಗಳು BJPಯನ್ನೂ ಸೇರಿ, BJP 10,000 ಕೊಡ್ತೇವೆ ಅಂದ್ರೆ ನಾವು 35,000 ಕೊಡ್ತೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ಎಲ್ಲಿಂದ ತರ್ತಾರೆ, ಹೇಗೆ ಮಾಡ್ತಾರೆ, ಅದನ್ನ ಹೇಗೆ ಮ್ಯಾನೇಜ್ ಮಾಡ್ತಾರೆ? ಒಟ್ಟು ಆರ್ಥಿಕವಾಗಿ ಈಗ ನಿನ್ನೆನೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ, ಇನ್ನು 2, 2.5, 3 ತಿಂಗಳಲ್ಲೇ ವಿಶ್ವದ ಮೂರನೇ ಆರ್ಥಿಕವಾದಂಥ ಬಹಳ ಬಲಿಷ್ಠವಾದ ದೇಶವಾಗಿ ನಾವು ಹೊರಹೊಮ್ಮುತ್ತೇವೆ, ನಮ್ಮ ಆರ್ಥಿಕವಾದಂಥ ನಾಗಾಲೋಟ ಆ ಲೆವೆಲ್ಗಿದೆ ಅಂತ. ಆದರೆ ಈ ರೀತಿಯ ಪ್ರತಿ ರಾಜ್ಯದ ಚುನಾವಣೆಯಲ್ಲೂ ಉಚಿತ ಭಾಗ್ಯಗಳನ್ನ ಅವ್ರು ಕೊಡ್ತಾರೆ ಅಂತ ಇವರು, ಇವ್ರು ಕೊಡ್ತಾರೆ ಅಂತ ಅವರು, ಈ ಪೈಪೋಟಿಯಲ್ಲಿ ಈ ತರದ ಬಿಟ್ಟಿ ಭಾಗ್ಯಗಳನ್ನ ಕೊಟ್ರೆ ಕೊನೆಗೆ ಅದರ ಪರಿಣಾಮ karnataka ದಲ್ಲಿ ಏನಾಗಿದೆ ಅದನ್ನ ನಾವು ನೋಡಿದ್ದೇವೆ. ಆಮೇಲೆ ಈ congress ಇನ ಬಹಳ ದೊಡ್ಡ ದೌರ್ಬಲ್ಯ ಏನು ಅಂತಂದ್ರೆ, ತಾನು ಮುಳುಗೋದಲ್ದೇನೆ ತನ್ನವರೊಟ್ಟಿಗೆ ಬಂದವರನ್ನು ಹಿಡ್ಕೊಂಡೇ ಮುಳುಗ್ತಾರೆ ಅವರು. ಈಗ ಬಿಹಾರದ RJDಗಾದಂಥ ಸಮಸ್ಯೆ ಏನು, ತಾನು ಸ್ವತಂತ್ರವಾಗಿಯೇ ಸ್ಪರ್ಧೆ ಮಾಡಿದ್ದಿದ್ರೆ ನಾನು ಅತ್ಯಂತ ಉತ್ತಮವಾದಂಥ ಫೈಟನ್ನು ಕೊಡ್ಬೋದಿತ್ತು, ಒಮ್ಮೆ ಸಪೋಸ್ ಗೆಲುವನ್ನು ಕೂಡ ನಾನು ದಾಖಲಿಸಬಹುದಿತ್ತ ಏನೋ. ಆದರೆ ಇಲ್ಲೇನಾಗಿದೆ, ಈಗ ಮುಸ್ಲಿಮರು, ಯಾದವರು, ಭೂಮಿದಾರ್ ಇಂತಹ ಪ್ರಮುಖ ಸಮುದಾಯಗಳು RJD ಅಥವಾ ಇಂಡಿ ಕೂಟದ ಬಹಳ ಭದ್ರವಾದಂಥ ವೋಟ್ ಬ್ಯಾಂಕ್ ಅದು. ಆ ವೋಟ್ ಬ್ಯಾಂಕೇ ಈ ಸರಿ ಮೋದಿಯವರ ಪ್ರವೇಶ, ಮೋದಿಯವರ ಭಾಷಣ, ಮೋದಿಯವರ ವ್ಯಕ್ತಿತ್ವ ಅದನ್ನೇ ಸಂಪೂರ್ಣವಾಗಿ ಅವರ ಇಡಗಂಟನ್ನೇ ಕಿತ್ತುಕೊಳ್ತಾ ಇದೆ. ಇದು ಸಮಸ್ಯೆ. ಅದಕ್ಕೆ ಕಾರಣ ಏನು ಅಂತ RJDಯ ತೇಜಸ್ವಿ ಯಾದವ್ ಅವರು ಒಟ್ಟು ಅಲ್ಲಿ ಹೇಳ್ತಾ ಇರುವಂಥ ಅಭಿಪ್ರಾಯದ ಸಂಗ್ರಹ ಏನು ಅಂತಂದ್ರೆ, ಸಾರಾಂಶ ಏನು ಅಂತಂದ್ರೆ, rahulgandhi ಅವರ ಕೊನೆ ಗಳಿಗೆಯ ಪ್ರವೇಶ. ಆಮೇಲೆ ಅದೇ ಚರ್ವಿತ ಚರ್ವಣ, ಮೋದಿಯವರ ಬಗ್ಗೆ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡೋದು, ಅಮಿತ್ ಶಾ ಅವರ ಬಗ್ಗೆ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡೋದು, ಮತ್ತು ಅದೇ ಆಪರೇಷನ್ ಸಿಂಧೂರ, ಅದೇ ಕದನ ವಿರಾಮ. ಮೋದಿಯವರು ಏನು 54 ಇಂಚ್ ಇದ್ಬಿಟ್ರೆ ಆಗೋಯ್ತೆ, ಟ್ರಂಪ್ನ ಹೋಗಿ ಕಾಲಿಗೆ ಬೀಳಲಿಲ್ವೇ, ಅವರ ಅತ್ಯಂತ ದುರ್ಬಲ ಪ್ರಧಾನಿ, ಈ ರೀತಿ ಇಡೀ 78 ವರ್ಷದಲ್ಲಿ ದುರ್ಬಲ ಪ್ರಧಾನಿ ಯಾವ ಪಕ್ಷ ಕಂಡಿದೆ, ಯಾವ ದೇಶ, ಈ ದೇಶದಲ್ಲಿ ಯಾರು ಹೆಚ್ಚು ದುರ್ಬಲವಾದ ಪ್ರಧಾನಿಯನ್ನ ನೋಡಿದೆ, ಇವನ್ನೆಲ್ಲ ನಾವು ಗಮನಿಸಿದ್ದೇವೆ. ಟ್ರಂಪ್ನಂತ ಟ್ರಂಪ್ಗೂ ಕೂಡ ಯಾವ ರೀತಿಯ ಎದುರು ನಿಂತು ಯಾವುದೇ ಅವರ ಕುಮ್ಮಕ್ಕು, ಷಡ್ಯಂತ್ರ, ಟ್ಯಾರಿಫ್ ವಾರ್ ಅಥವಾ ಇನ್ನಿತರ ಮೋದಿಯವರನ್ನ ಮುಗಿಸುವಲ್ಲಿವರೆಗೆ ಹೋದರೂ ಕೂಡ ಮೋದಿಯವರು ಹೆದರಲಿಲ್ಲ, ಅವರ ಕೂದಲನ್ನು ಕೊಂಕಿಸ್ಲಿಕ್ಕಾಗಿಲ್ಲ, ಭಾರತದ ಯಾವುದೇ ರೀತಿಯಲ್ಲೂ ನಮ್ಮನ್ನ ಹೆಡೆಮುರಿ ಕಟ್ಟಲಿಕ್ಕೆ ಅವ್ರಿಗಾಗಿಲ್ಲ. ಇದು ವಿಶ್ವಕ್ಕೆ ಗೊತ್ತಿದೆ. ಹಾಗಾಗಿ ನೀವು ಎಷ್ಟು ಮೋದಿಯವರ ವಿರುದ್ಧ ಮಾತಾಡಿದ್ರು, NDA ಗೌರ್ಮೆಂಟಿನ ವಿರುದ್ಧ ಮಾತಾಡಿದ್ರು, ಆಪರೇಷನ್ ಸಿಂಧೂರದಲ್ಲಿ ನೀವು ಪಾಕಿಸ್ತಾನದ ಪರವಾಗಿಯೇ ಮಾತಾಡಿ, ಭಾರತದ ಸಾರ್ವಭೌಮತೆ, ಭಾರತದ ಶಕ್ತಿ, ಭಾರತದ ಇಡೀಯದಾದಂಥ ಒಂದು ಬಲಿಷ್ಠತೆಯನ್ನ ನೀವು ಹರಾಜು ಹಾಕಿದ್ರು ಕೂಡ ಜನಕ್ಕೆ ಸತ್ಯ ಗೊತ್ತಿದೆ. ಇದು ಪ್ರಾಬ್ಲಮ್. ಬಿಹಾರದಲ್ಲಿ RJD ಇವತ್ತು rahulgandhi ಅವರ ಬಗ್ಗೆ ಪರಿತಪಿಸ್ತಾ ಇರುವ ಕಾರಣ ಏನು ಅಂತಂದ್ರೆ, rahulgandhi ಹತ್ರ ಹೊಸ ಸರ್ಕಿಲ್ಲ, ಹೊಸ ಸಂವಾದಕ್ಕೆ ಎಡೆ ಕೊಡುವಂತ ಯಾವ ವಸ್ತುಗಳು ಇಲ್ಲ. ಕೇವಲ ನೀವು NDA government, operation Sindoor, Modi, Amit Shah, Trump ಅನ್ನ ತಂದುಕೊಂಡು ಅವರ ಪರವಾಗಿ ವಕಾಲತ್ತು ಮಾಡಿ ಒಬ್ಬ ವಿರೋಧ ಪಕ್ಷದ ನಾಯಕ ಭಾರತದ ಮತ್ತು ಪಾಕಿಸ್ತಾನದ ವಿರೋಚಿತವಾದಂಥ ಆಪರೇಷನ್ ಸಿಂಧೂರದ ಬಗ್ಗೆ ಇಷ್ಟು ಕನಿಷ್ಠ ಮತ್ತು ಇಷ್ಟು ದುರ್ಬಲವಾಗಿ ಅವಹೇಳನಕಾರಿಯಾಗಿ ಭಾರತದ ಪ್ರಧಾನಿ ಮತ್ತು ಭಾರತದ ಸರ್ಕಾರದ ವಿರುದ್ಧ, ಸೈನ್ಯದ ವಿರುದ್ಧ ಮಾತಾಡ್ತಾರೆ ಅಂತಾದ್ರೆ ಅದು ದೇಶದ ವಿರುದ್ಧ ಮಾತಾಡಿದ ಹಾಗೆ, ದೇಶದ ಸಾರ್ವಭೌಮತ್ವದ ವಿರುದ್ಧ ಮಾತಾಡಿದ ಹಾಗೆ, ದೇಶದ ಶಕ್ತಿ ಸಾಮರ್ಥ್ಯದ ಬಗ್ಗೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿಯೇ ಸಾಂವಿಧಾನಿಕವಾಗಿ ಅಲ್ಲ ಅಸಂವಿಧಾನಿಕವಾಗಿ ಮಾತಾಡಿದ ಹಾಗೆ. ಹಾಗಾಗಿ ಅದು ಜನರಿಗೆ ಅದು ಅರ್ಥ ಆಗಿದೆ. ಯೋಗಿ ಆದಿತ್ಯನಾಥರ ಬೆಂಕಿ ಭಾಷಣ, ಯೋಗಿ ಆದಿತ್ಯನಾಥರು ಇಟ್ಟಂತ ಒಂದೊಂದು ಸವಾಲುಗಳು, ಭರವಸೆಗಳು ಪ್ರತಿ ಒಂದು ಕೂಡ ಕ್ರೋಢೀಕರಣಗೊಂಡಿದೆ, ಧ್ರುವೀಕರಣಗೊಂಡಿದೆ. ಹಾಗಾಗಿ ಇವತ್ತು ಏನು 121 ಸೀಟಿಗೆ ಪ್ರಥಮ ಹಂತದ ಮತದಾನ ಆಗ್ತಾ ಇದೆ ಬಿಹಾರದಲ್ಲಿ. ಈಗಿನ ಹೊತ್ತಿನ ಸಮೀಕ್ಷೆಯ ಪ್ರಕಾರ NDA government ಐತಿಹಾಸಿಕ ವಿಜಯದೊಂದಿಗೆ ಬಿಹಾರದಲ್ಲಿ ಸರ್ಕಾರವನ್ನು ರಚಿಸ್ತದೆ. Congress ಧೂಳಿಪಟ ಆಗತ್ತೆ. 153ರಿಂದ 164, ಮತ್ತೆ JDU 61ರಿಂದ 65, ಸ್ವತಃ BJP 83ರಿಂದ 87 ಸೀಟನ್ನು ಪಡ್ಕೊಳ್ತದೆ ಅನ್ನೋದರ ಜೊತೆ ಜೊತೆಗೆ ಹರಿಯಾಣದ ಒಂದು ಮತಚೋರಿಯ ಬಗ್ಗೆ ಈ ಒಂದು ದಿನ ಪೂರ್ವದಲ್ಲಿ ಏನು rahulgandhi ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು, ಅದನ್ನ ಇಡೀಯದಾಗಿ electioncommission 1 to 1 ಸಂಪೂರ್ಣವಾಗಿ rahulgandhiಯನ್ನು ಬೆತ್ತಲುಗೊಳಿಸುವಂತ ಮತ್ತು ಅವರಿಗೆ ಸವಾಲು ಹಾಕುವ ಕೆಲಸವನ್ನು ಮಾಡಿದೆ. ನೀವು ಆಗ ಯಾಕೆ ಮಾತಾಡಿಲ್ಲ, ಈಗ ಯಾಕೆ ಮಾತಾಡ್ತೀರಿ? ನಾವು ಮತದ ಇಡೀ ಒಂದು ಜನಸಮೀಕ್ಷೆಯನ್ನು ಮಾಡಿ SIR ಮೂಲಕ ಅಲ್ಲಿ ಕಳ್ಳ ಮತಗಳು, ಚೋರಿ ಮತಗಳು, ಮತ್ತೆ ಯಾವುದೇ ಅಡ್ರೆಸ್ ಇಲ್ಲದೆ ಇದ್ದಂಥದ್ದು, ನುಸುಳುಕೋರರು, ಹೀಗೆ ಭ್ರಷ್ಟಾಚಾರದ ನಮ್ಮ ಒಟ್ಟು ವ್ಯವಸ್ಥೆಯ ಉಪಯೋಗವನ್ನು ಪಡ್ಕೊಂಡು ಯಾರ್ಯಾರೆಲ್ಲ ನಕಲಿ ಮತ ಚೀಟಿಗಳನ್ನು ಮಾಡ್ಕೊಂಡಿದ್ದಾರೋ ಅವ್ರದ್ದೆಲ್ಲವನ್ನು 65 ಲಕ್ಷ ನಕಲಿ ಮತದಾರರನ್ನು ನಾವು ಹುಡುಕಿ ಅದನ್ನು ಹೊರಗಡೆ ಇಡಬೇಕು ಅಂತ ಹೊರಟ್ರೆ ಅದರ ವಿರುದ್ಧ ನೀವು ದಾಳಿ ಮಾಡಿದ್ರಿ, ಅದರ ವಿರುದ್ಧ ಪ್ರತಿಭಟನೆ ಮಾಡಿದ್ರಿ. ಹಾಗಾದರೆ ನಿಮ್ಮ ನೈತಿಕತೆ ಏನು? ನಿಮ್ಮ ಉದ್ದೇಶ ಏನು? ನಿಮ್ಮ ಇರಾದೆ ಏನು? ಶುದ್ಧ ಮತ್ತು ಸಮೃದ್ಧ ಸುವ್ಯವಸ್ಥಿತ ಸಾಂವಿಧಾನಿಕ ಮತದಾನ ನಿಮ್ಮ ಆಶಯವೇ ಆಗಿದ್ದಿದ್ರೆ ನಾವು ನಕಲಿ ಮತದಾರರನ್ನ ಕಂಡುಹಿಡಿದು ಅದನ್ನು ಬೈಫರ್ಕೇಟ್ ಮಾಡಿ ಹೊರಗಡೆ ಹಾಕ್ಲಿಕ್ಕೆ ಕೊಟ್ಟಾಗ ಅದನ್ನು ನೀವು ಸ್ವಾಗತಿಸಬೇಕಿತ್ತು. ಯಾಕೆ ಸ್ವಾಗತಿಸಿಲ್ಲ? ನೀವು ಏನೇ ಹೇಳುದಿದ್ರು ಕಾನೂನಾತ್ಮಕವಾಗಿ ಹೇಳಿ, ನಮಗೆ ಸ್ಪಷ್ಟವಾದಂಥ ದಾಖಲೆ ಸಹಿತ ನಮ್ಮ ಒಂದು ಅರ್ಜಿಯನ್ನು ಕೊಡಿ, ನಮಗೆ ಕಂಪ್ಲೇಂಟ್ ಮಾಡಿ. ಅದಲ್ಲದೆ ಇದ್ರೆ ನೀವು ನೇರವಾಗಿ ಕೋರ್ಟ್ಗೆ ಹೋಗಿ ನಾವು ಕೋರ್ಟಿನಲ್ಲೇ ಮಾತಾಡ್ತೇವೆ ಅನ್ನುವಂಥ ದಿಟ್ಟ ಉತ್ತರವನ್ನ electioncommition ಕೊಟ್ಟಿರೋದ್ರಿಂದ ಬಿಹಾರದ ಎಲೆಕ್ಷನ್ಗೆ rahulgandhiಯ ಮತಚೋರಿ ಪ್ರಕರಣದ ಈ ಪ್ರಹಸನ ಕೇವಲ ಒಂದು ವಾದ ವಿವಾದದ ಮತ್ತು ಪತ್ರಿಕಾ ಮಾಧ್ಯಮಕ್ಕೆ ಅಥವಾ ನಮ್ಮ ದೃಶ್ಯ ಮಾಧ್ಯಮಕ್ಕೆ ಒಂದಿಷ್ಟು ಆಹಾರ ಆಗ್ಬಹುದೇ ಹೊರತು ಅದು ಮತಗಳಾಗಿ ಖಂಡಿತವಾಗಿಯೂ 0.1%ನಷ್ಟು ಅದು ಪರಿಣಾಮಕಾರಿ ಆಗೋದಿಲ್ಲ ಅನ್ನೋದನ್ನ ಎಲ್ಲ ಸಮೀಕ್ಷೆಗಳು ಇವತ್ತು ಹೇಳಿದ್ದಾವೆ. ಹಾಗಾಗಿ ಬಿಹಾರದ ಎಲೆಕ್ಷನ್ನು ಮೋದಿಯವರ ಪ್ರಭಾವ, ಮೋದಿಯವರ ಅತ್ಯಂತ ಸಮೃದ್ಧವಾದಂಥ, ನಿಷ್ಕಲ್ಮಶವಾದಂಥ, ಪ್ರಾಂಜಲವಾದಂಥ, ಶುದ್ಧವಾದಂಥ ಆಡಳಿತಾತ್ಮಕವಾದಂಥ ಒಂದು ಪರಿಣಾಮ ಏನಿದೆ ಅದರ ಪ್ರಯೋಜನವನ್ನು bihar ಮೊದಲಾಗಿ ಎತ್ಕೊಳ್ತದೆ ಅನ್ನೋದು IANS matrix ಮತ್ತು ಇತರ ಸರ್ವೆಗಳ ಪ್ರಕಾರ ಸಿದ್ಧಗೊಂಡಿದೆ. ಹಾಗಾಗಿ ಮತ್ತೊಮ್ಮೆ rahulgandhi ಅವರು ಇನ್ನೊಂದು ಚುನಾವಣೆಯನ್ನ ಸೋಲುವ ಎಲ್ಲ ಲಕ್ಷಣಗಳು ಸ್ವತಃ RJDಯ ತೇಜಸ್ವಿ ಯಾದವರಿಂದಲೇ ಬಹಿರಂಗಗೊಂಡಿದೆ. ಹಾಗಾಗಿ biharದ ಎಲೆಕ್ಷನ್ನು ಅಭೂತಪೂರ್ವವಾದಂಥ NDA ಗೌರ್ಮೆಂಟಿನ ಮೋದಿ ಮತ್ತು ಅಮಿತ್ ಶಾ ಅವರ ಜಂಟಿ ಯೋಜನೆಯ ಒಂದು ಫಲಶ್ರುತಿಯಾಗಿ ದಕ್ಕಲಿಕ್ಕಿದೆ ಅನ್ನುವಂಥ ನಿರೀಕ್ಷೆಯ ಜೊತೆ ಜೊತೆಗೆ ಇಂಡಿ ಕೂಟ ಧೂಳಿಪಟವಾಗುವ, ತೇಜಸ್ವಿ ಯಾದವರ RJDಗೆ ಮುಖಭಂಗ ಆಗುವ ಎಲ್ಲ ಲಕ್ಷಣಗಳನ್ನು ಕಾಣಿಸ್ತಾ ಇದೆ. ಪ್ರತಿಯೊಂದು ಈ ಥರದ ಒಟ್ಟು ಬೆಳವಣಿಗೆಯನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ congressಿನ ಸಹವಾಸವೇ ನಮಗೆ ಬೇಡ, rahulgandhi ಸಹವಾಸವೇ ನಮಗೆ ಬೇಡ, ಆದ್ರಿಂದ ಇಂಡಿ ಕೂಟದ ಸಹವಾಸವೂ ನಮಗೆ ಬೇಡ, ನಾವು ಪ್ರತ್ಯೇಕವಾಗಿ ಸ್ಪರ್ಧಿಸೋಣ ಅನ್ನುವಂಥ ನಿಲುವಿಗೆ ಪ್ರಾದೇಶಿಕ ಪಕ್ಷಗಳು ಬಂದರೂ ಕೂಡ ಅಚ್ಚರಿ ಇಲ್ಲ. ಇದು ಮೋದಿ ಮ್ಯಾಜಿಕ್ಕು, ಅಮಿತ್ ಶಾ ಮ್ಯಾಜಿಕ್ಕು, ಮತ್ತೆ 11 ವರ್ಷಗಳ ಕೇಂದ್ರ ಸರ್ಕಾರದ ಭ್ರಷ್ಟಾಚಾರ ರಹಿತ ದೇಶವನ್ನು ಸುಭದ್ರಗೊಳಿಸುವಂಥ ದಿಕ್ಕಿನತ್ತ ಅಭಿವೃದ್ಧಿಯ ಶಕೆಯನ್ನೇ ನಾಗಾಲೋಟದಲ್ಲಿ ಪ್ರತಿ ಒಂದು ಹಂತದಲ್ಲಿ ರುಜುಗೊಳಿಸಿದ್ದು, ಅದರ ಜೊತೆಗೆ ಆರ್ಥಿಕ ಭದ್ರತೆಯನ್ನ ಸಂಪೂರ್ಣವಾಗಿ ಸಾಧಿಸಿದ್ದು, ಹಾಗೇನೆ ಭಾರತ ಇವತ್ತು ಭದ್ರವಾದಂಥ ಬಲಿಷ್ಠವಾದಂಥ ಭಾರತ ಅನ್ನೋದಕ್ಕೆ ಆಪರೇಷನ್ ಸಿಂಧು ಸಾಕ್ಷಿ ಪ್ರಜ್ಞೆಯಾದ. ಹಾಗಾಗಿ ಮಹಿಳಾ ಸಬಲೀಕರಣ ಇರ್ಬೋದು, ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಿದ್ದಿರ್ಬೋದು, ಬಡತನದ ರೇಖೆಯಿಂದ ಗಮನಾರ್ಹವಾಗಿ ವಿಶ್ವಸಂಸ್ಥೆಯ ರಿಪೋರ್ಟ್ ಅದು, ಯಾರು ಏನು ಈ NDA government ಕೊಟ್ಟ ರಿಪೋರ್ಟ್ ಅಲ್ಲ, ಬಡತನದ ರೇಖೆಯಿಂದ ಕಳೆದ ದಶಕದಿಂದಲೇ ಭಾರತವನ್ನು ಮೇಲೆತ್ತಿದಂಥ ಒಂದು ಆಡಳಿತ ಅನ್ನುವಂಥ ಪ್ರಶಂಸೆ. ಹೀಗಾಗಿ ಇಟ್ಟ ಹೆಜ್ಜೆಗಳೆಲ್ಲವೂ ಸಮೃದ್ಧ ಭಾರತ ಮತ್ತು ದೃಢ ಭಾರತ, ಬಲಿಷ್ಠ ಭಾರತದತ್ತ ಇಟ್ಟಿದ್ದೇ ಸತ್ಯ ಅನ್ನುವಂಥ ಅರಿವು ಜನಕ್ಕಾಗಿದ್ದರಿಂದ ಮೋದಿಯವರ ಒಂದು ಆಡಳಿತವನ್ನು ಪ್ರಶಂಸಿಸುವ ಜೊತೆ ಜೊತೆಗೆ ಅವರ ಇಡೀಯದಾಗಿ ಭಾರತವನ್ನು ಕಟ್ಟುವ ಕೈಕರ್ಯಕ್ಕೆ bihar ಕೂಡ ಕೈಜೋಡಿಸುವ ಎಲ್ಲ ಲಕ್ಷಣಗಳು 90%ರಷ್ಟಿದೆ ಅನ್ನೋದು ಇಲ್ಲಿವರೆಗಿನ ಸಮೀಕ್ಷೆ. ಹಾಗಾಗಿ ಇದರ ಫಲಿತಾಂಶವನ್ನು ಬಹಳ ಗಂಭೀರವಾಗಿ ನಿರೀಕ್ಷೆ ಮಾಡುವ ಹಾಗೆ ಮಾಡಿದೆ. Congress ಮತ್ತೊಮ್ಮೆ ಸೋಲನ್ನು ಕಾಣುವ ಎಲ್ಲ ನಿರೀಕ್ಷೆಗಳು ಸಾರ್ವಜನಿಕವಾಗಿ ಹುಟ್ಟುಕೊಂಡಿದೆ. ನಮಸ್ತೆ.